ಇಲ್ಲಿ ಒಡೆಯುವಂಥ
ಸಮ ಸಮಾಜದ ನಿರ್ಮಾಣದ ಉದ್ದೇಶದಿಂದ ಸೆಪ್ಟೆಂಬರ್ 10ರಂದು ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಭುವಿ ಪೀಠದ ಶ್ರೀ ಇಮ್ಮಡಿ ಸಿದ್ದರಾಮ ಸ್ವಾಮೀಜಿ ತಿಳಿಸಿದ್ದಾರೆ. ಅವರು ನವನಗರದ ಭುವಿ ಪೀಠದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬಸವಣ್ಣನವರು ಒಪ್ಪಿಕೊಂಡವರು ಸೇರಿದಂತೆ ನಾಡಿನ ನಾನಾ ಮಠಾಧೀಶರು ಈ ಅಭಿಯಾನದಲ್ಲಿ ಭಾಗವಹಿಸಲಿದ್ದಾರೆ. ಇದು ಜಾತಿ ಸಮಾವೇಶ ಅಲ್ಲ, ಬಸವ ತತ್ವ ಸಮಾವೇಶ, ಜಾತ್ಯತೀತ ಸಮಾವೇಶ ಎಂದು ತಿಳಿಸಿದರು.
ಪೂಜ್ಯರಲ್ಲಿ ಸಲ್ಲಿಸಿ ಎಲ್ಲ ಪತ್ರಿಕಾಕರ್ತರಿಗೆ
ಇದೇ ಸಂದರ್ಭದಲ್ಲಿ ಚರಂತಿಮಠ ಪ್ರಭು ಸ್ವಾಮೀಜಿ, ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಜಗದ್ಗುರು ಜಯಬಸವ ಮೃತ್ಯುಂಜಯ ಸ್ವಾಮೀಜಿ, ಗುಳೇದಗುಡ್ಡದ ಗುರು ಸಿದ್ದೇಶ್ವರ ಬ್ರಹ್ಮನ ಮಠದ ಬಸವರಾಜ ಪಟ್ಟದ್ದಾರ ಶ್ರೀಗಳು ಮಾತನಾಡಿ, ಸಮಾಜದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಬಾಳುವ ನಿಟ್ಟಿನಲ್ಲಿ ಈ ಸಮಾವೇಶ ಆಯೋಜನೆ ಮಾಡಲಾಗಿದೆ.
ತುಂಬ ಚೆನ್ನಾಗಿ ಸಂಘಟನೆಗಳ ಲಿಂಗಾಯತ ಹಾಗೂ ಸಮಾಜ
ಈ ಹಿನ್ನೆಲೆಯಲ್ಲಿ ಈಗ ರಾಜ್ಯದಲ್ಲಿ ಶರಣ ಸಂಸ್ಕೃತಿ ಅಭಿಯಾನ ಪ್ರಾರಂಭಿಸಲಾಗಿದೆ.
ಒಕ್ಕೂಟದಲ್ಲಿ
ಅದರ ಅಂಗವಾಗಿ ಬಾಗಲಕೋಟೆಯ ನವನಗರದ ಕಲಾಭವನದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಹಮ್ಮಿಕೊಳ್ಳುತ್ತಿದ್ದೇವೆ ಎಂದು ತಿಳಿಸಿದರು.
ಕೆಲಸವನ್ನು ನಾವು ಡಿಸ್ಕಸ್ ಮಾಡಿ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ದಿನಾಂಕ 10ರಂದು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಈಗಾಗಲೇ ಮಾಡಿಕೊಂಡಿದೆ. ಆ ಕಾರ್ಯಕ್ರಮ ಯಶಸ್ವಿಯಾಗಬೇಕೆಂದು ಈಗಾಗಲೇ ಎಲ್ಲ ಕಡೆ ಪ್ರಚಾರವನ್ನು ಕೊಡಲಾಗಿದೆ. ಭಾಳಷ್ಟು ಜನ ಪೂಜ್ಯರು ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಜೊತೆಗೆ ಭಕ್ತರು ಸಹಿತ ಬರುವಂಥ ಒಂದು ವ್ಯವಸ್ಥೆಯಲ್ಲಿ ಒಪ್ಪಿಕೊಂಡಿದ್ದಾರೆ. ಆ ಎಲ್ಲದನ್ನು ತಮಗೆಲ್ಲ ಈಗಾಗಲೇ ಪೂರ್ಣವಾಗಿ ಮಾಹಿತಿಯನ್ನು ಬರಗುಂಡಿಯವರು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆ ಒಂದು ಎಲ್ಲ ಸಂಘಟನೆಗಳು ಕೂಡಿ ಇದನ್ನು ಮಾಡ್ತಕ್ಕಂಥ ಒಂದು ಲಿಂಗಾಯತ ಒಕ್ಕೂಟದ ಮಠಾಧಿಪತಿಗಳ ಒಂದು ಒಕ್ಕೂಟದ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಈಗಾಗಲೇ ಮಾಡಿದೆ. ಕಾರಣ ಏನು ಅಂದರೆ, ಈಗಾಗಲೇ ಅವರು ಹೇಳಿದಂತೆ ಸಾಂಸ್ಕೃತಿಕ ನಾಯಕ, ಅದರ ಜೊತೆಗೆ ಇನ್ನೊಂದು ಏನಾಗಿದೆ ಅಂತಂದರೆ ಭಾಳಷ್ಟು ಜನ ಈ ಲಿಂಗಾಯತ ಜನಗಣತಿ ಭಾಳಷ್ಟು ಕಡಿಮೆ ಆಗಿದೆ. 18 ಲಕ್ಷಕ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಅದು ಎಲ್ಲಿ ಹೋಗಿದೆ ಅನ್ನೋದನ್ನು ಈಗಾಗಲೇ ಹುಡುಕಲಾಗಿದೆ ಎಲ್ಲ ಅಷ್ಟು. ಅದು ಒಂದು ಕಡೆ ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿಯೂ ಇದೊಂದು ಒಕ್ಕೂಟ ಕೆಲಸ ಮಾಡಬೇಕು ಅನ್ನೋ ಒಂದು ದೃಷ್ಟಿ ಇದೆ. ಯಾಕೆಂದರೆ ಮೊದಲು 1 ಕೋಟಿ ಸಾಮಾನ್ಯವಾಗಿ 20 ಲಕ್ಷ 30 ಲಕ್ಷ ಇತ್ತಂಥ ಈ ಲಿಂಗಾಯತ ಬಳಗ ಇವತ್ತು ಭಾಳಷ್ಟು ಕಡಿಮೆ ಆಗಿದೆ. ಅಂದರೆ ಕಾರಣ ಎಂದರೆ ಭಾಳಷ್ಟು ಜನ ಎಲ್ಲ ಹಿಂದೂ ಒಳಪಂಗಡವನ್ನು ಬರೆಸಿ ಇದೊಂದು ಕಡಿಮೆ ಆಗ್ತಕ್ಕಂಥ ಒಂದು ವ್ಯವಸ್ಥೆ. ಅಲ್ಲಿ ಕಾರಣ ಅನೇಕ ಜನರಿಗೆ ಸರ್ಕಾರದ ಅನುಕೂಲತೆಗಳು ಸಿಗತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಅದಕ್ಕೆ ಇದೆಲ್ಲದನ್ನೂ ಚಿಂತನೆ ಮಾಡಿ ಜನರನ್ನು ಜಾಗೃತಿ ಮಾಡಿ ಒಂದು ಕಡೆ ತರತಕ್ಕಂಥ ಕೆಲಸವನ್ನು ಮಾಡಿ, ಅದರ ಜೊತೆಗೆ ನಾಳೆ ಬೆಂಗಳೂರಿನಲ್ಲಿ ನಡೆಯುವಂಥ ಸಂಪೂರ್ಣ ದೊಡ್ಡದಾದ ಸಭೆಯಲ್ಲಿ ಎಲ್ಲರೂ ಕಾಯ್ದೆ ಕಾನೂನುಗಳನ್ನು ಅಡಿಯಲ್ಲಿ, ಯಾಕಂದರೆ ಇದನ್ನೇನು ಮಾಡಿದರು ಎಷ್ಟು ಭಾಷಣ ಮಾಡಿದರು ಬರೋದೆಲ್ಲ ಕಾಯ್ದೆ ಕಾನೂನುಗಳ ಅಡಿಯಲ್ಲೇ ಬರಬೇಕು. ಅದೆಲ್ಲ ಅಷ್ಟು ಆ ಕಾಯ್ದೆ ಕಾನೂನು ಅಡಿಯಲ್ಲಿ ಏನೇನು ಬರಬೇಕು ಅನ್ನೋದನ್ನು ಅನೇಕ ಜನ ನಮ್ಮ ಹಿರಿಯರು ಚಿಂತನೆ ಮಾಡಿ ಅಲ್ಲಿ ಒಂದು ಕೊನೆಗೆ ಒಂದು ನಿರ್ಣಯವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಅದರ ಪೂರ್ವಭಾವಿಯಾಗಿ ನಾವು ಇವೆಲ್ಲ ಕಾರ್ಯಕ್ರಮವನ್ನು ಮಾಡೋದು. ಇಲ್ಲಿ ನಾವು
ಬಸವ ಸಂಸ್ಕೃತಿ ಅಭಿಯಾನದ ಕುರಿತಾಗಿರ್ತಕ್ಕಂತಹ ಬಾಗಲಕೋಟೆ ಜಿಲ್ಲೆಯ ಸಮಾವೇಶ ದಿನಾಂಕ 10ರಂದು ನಡೀತಾ ಇದೆ. ಈ ಜಿಲ್ಲೆಯ ಸಮಸ್ತ ಪೂಜ್ಯರು ಬಸವ ಸಂಸ್ಕೃತಿಯಲ್ಲಿ ಪಾಲ್ಗೊಂಡು ಸರ್ವರನ್ನು ಒಳಗೊಂಡಂತೆ ಸರ್ವವನ್ನು ಒಳಿಸಿಕೊಂಡು ಎಲ್ಲರಿಗೂ ಕೂಡ ಇವನಾರವ ಇವನಾರವ ಅನ್ನಿಸದೆ ಇವ ನಮ್ಮವ ನಮ್ಮವನತಕ್ಕಂಥ ಒಂದು ಸಾಮಾಜಿಕ ನ್ಯಾಯದ ಅಧಿಕಾರದ ಆಧಾರದ ಮೇಲೆ ಎಲ್ಲರೂ ಸಮವಾಗಿ ಬದುಕೋಣ, ಒಂದಾಗಿ ಬದುಕೋಣ, ಇಂಬಿಟ್ಟುಕೊಂಡು ಬದುಕೋಣ ಅನ್ನುವಂಥ ದೃಷ್ಟಿಯಿಂದ 12ನೇ ಶತಮಾನದಲ್ಲಿ 11ನೇ ಶತಮಾನದಲ್ಲಿ ಚಾಲನೆ ಕೊಟ್ಟಿರ್ತಕ್ಕಂಥ ವಿಶ್ವಮಾನ್ಯ ಶರಣ ದೇವರ ದಾಸಿಮಯ್ಯರ ಮೂಲಕವಾಗಿ 12ನೇ ಶತಮಾನದ ಅನುಭವ ಮಂಟಪದಲ್ಲಿ ಎಲ್ಲ ಕಸುಬುದಾರರು ಎಲ್ಲ ಶ್ರಮವಹಿಸಿ ದುಡಿಮೆ ಮಾಡಿ ಪರಾವಲಂಬಿಗಳಾಗಲಿ ಸ್ವಾವಲಂಬಿ ಆಗಿರ್ತಕ್ಕಂಥ ಶರಣರ ಸಂದೋಹ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಚಿಂತನೆಯನ್ನು ಮಾಡಿ ಎಲ್ಲರೂ ಕೂಡ ಒಂದಾಗಿ ಬಾಳೋಣ, ಒಟ್ಟಾಗಿ ಬಾಳೋಣ, ಎಲ್ಲರಿಗೂ ಕೂಡ ಸಮಾನವಾದಂಥ ಧಾರ್ಮಿಕ, ಸಾಮಾಜಿಕ, ಆರ್ಥಿಕ, ಆಧ್ಯಾತ್ಮಿಕ ಮುಂತಾದಂಥ ಅವಕಾಶಗಳು ದೊರೆಯಲಿ ಅನ್ನತಕ್ಕಂಥ ದೃಷ್ಟಿಯಿಂದ ಏನು ಒಂದು ಆಂದೋಲನ ಪ್ರಾರಂಭವಾಗಿ ಶರಣ ಧರ್ಮ ಪ್ರಾರಂಭವಾಯಿತು. ಇವತ್ತು 800-900 ವರ್ಷಗಳು ಮುಗಿತಾ ಬಂದಿದ್ದೇವೆ. ಇಂಥ ಸಂದರ್ಭದಲ್ಲಿಯೂ ಕೂಡ ಇನ್ನೂ ಕೂಡ ಸಮಾಜದಲ್ಲಿರ್ತಕ್ಕಂಥ ಕೆಲವು ಶಕ್ತಿಗಳ ಮೂಲಕವಾಗಿ ನಾವೆಲ್ಲ ಒಂದಾಗಿ ಇರ್ತಕ್ಕಂಥ ಶರಣರ ಒಂದು ಕನಸನ್ನು ನನಸು ಮಾಡುವಲ್ಲಿ ಇನ್ನೂ ಕೂಡ ನಾವು ಬಹಳವಾಗಿರ್ತಕ್ಕಂಥ ಪ್ರಯತ್ನ ಮಾಡಬೇಕಾಗಿದೆ. ಆ ಪ್ರಯತ್ನ.
ಸ್ಫೂರ್ತಿ ಅಭಿಯಾನ 10ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಮ್ಮ ಬಾಗಲಕೋಟೆ ಮಹಾನಗರಿಗೆ ಆಗಮಿಸಲಿದ್ದಾರೆ. ಅದಾದ ನಂತರ ಸರಿಯಾಗಿ ನಾವು 11 ಗಂಟೆಗೆ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಗುರುಗಳ ಸಮಕ್ಷಮದಲ್ಲಿ ನಡೀತಾ ಇದೆ. ಮತ್ತು ಮಧ್ಯಾಹ್ನ ಬಂದ ನಂತರ ಎಲ್ಲರೂ ಸಹ ಪ್ರಸಾದ ವ್ಯವಸ್ಥೆಯನ್ನು ಇದೇ ಭಾಗದಲ್ಲಿಯೇ ಸಾಂಸ್ಕೃತಿಕ ಭವನದ ಹತ್ರನೇ ಪ್ರಸಾದ ವ್ಯವಸ್ಥೆ ಮಾಡಲಾಗ್ತಿದೆ. ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂದರೆ ರಥಯಾತ್ರೆ ಆರಂಭ, ಸಾಮರಸ್ಯದ ನಡಿಗೆ ಎನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ರಥಯಾತ್ರೆಯನ್ನು ಸಂಜೆ 4:30 ಗಂಟೆಗೆ ನಮ್ಮ ಬಸವೇಶ್ವರ ಕಾಲೇಜಿನ ಆವರಣದಿಂದ ಶುರುವಾಗ್ತಾಯಿದೆ. ಹಾಗಾಗಿ ಅದಾದ ನಂತರ ಸಾಯಂಕಾಲ 6 ಗಂಟೆಗೆ ಏನು ಬಸವ ಸಂಸ್ಕೃತಿ ಅಭಿಯಾನದ ಉದ್ಘಾಟನಾ ಸಮಾರಂಭ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಬಾಲ್ಕಿ ಪೂಜ್ಯರು ಮತ್ತು ಸಾಣೆಹಳ್ಳಿ ಪೂಜ್ಯರು, ನಿಡಸೋಸಿ ಜಗದ್ಗುರುಗಳು, ಅನೇಕ ಪೂಜ್ಯರುಗಳು ಆಗಮಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಎಲ್ಲ ಶರಣ ಸಂಪ್ರದಾಯ ಮತ್ತು ವಿವಿಧ ಧರ್ಮ ಗುರುಗಳು ಮತ್ತು ವಿವಿಧ ಗುರುಪೀಠಗಳ ಜಗದ್ಗುರುಗಳು, ಅದು ನಮ್ಮ ರೆಡ್ಡಿ ಗುರುಪೀಠ ಇರ್ಬೋದು, ಗಾಣಿಗ ಗುರುಪೀಠ ಇರ್ಬೋದು, ಹಡಪದ ಗುರುಪೀಠ ಇರ್ಬೋದು, ಎಲ್ಲ ಪೂಜ್ಯರು ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಗುರುವರ್ಗದವರು ಸಹ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಎಲ್ಲ ನಮ್ಮ ಬಸವ ಅಭಿಮಾನಿಗಳು ನೀವೆಲ್ಲರೂ ಸೇರಿಕೊಂಡು ಇದು ನಮ್ಮ ಆಮಂತ್ರಣ ತಿಳ್ಕೊಂಡು ಇದೇ ನಾವೆಲ್ಲ ಪೂಜ್ಯರು ಕೂಡಿ ಈ ಒಂದು ಭಕ್ತರಿಗೆ ಕರೆ ಕೊಡೋದೇನಪ್ಪ ಅಂದರೆ, ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಬಸವಾದಿ ಶರಣರ ತತ್ವ, ಬಸವಾದಿ ಶರಣರ ನಿಷ್ಠೆಯನ್ನು ಮೈಗೂಡಿಸಿರ್ತಕ್ಕಂತಹ ಎಲ್ಲ ಬಸವಪರ ಸಂಘಟನೆಗಳು, ಬಸವಾಭಿಮಾನಿಗಳು ಆ ಒಂದು ಅಭಿಯಾನದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಈ ಒಂದು ಮಾಧ್ಯಮಗೋಷ್ಠಿ ಮೂಲಕ ನಾನು ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿ.
ಎನ್ನುವಂತಹದ್ದು ಕಾಯಕ ವರ್ಗಗಳ ಅಸ್ಮಿತೆ ಆಗಿರುವಂತಹ ಒಂದು ಅಭಿಯಾನ. ಇಂತಹ ಕಾಯಕ ವರ್ಗಗಳನ್ನು ಅವರ ಮೂಲ ಸಂಸ್ಕೃತಿಯ ಜೊತೆಯಲ್ಲಿ ಶರಣ ಸಂಸ್ಕೃತಿ ಸಮ್ಮೇಳನಗೊಂಡಿದೆ ಅನ್ನುವಂತಹ ವಿಚಾರವನ್ನು ಈ ಅಭಿಯಾನ ರಾಜ್ಯಾದ್ಯಂತ ತೋರ್ಪಡಿಸ್ತಾ ಇದೆ. ಹಾಗೂ ಶ್ರೇಣೀಕೃತ ವ್ಯವಸ್ಥೆಯನ್ನು ಹೋಗಲಾಡಿಸಿ ಸಮ ಸಮಾಜವನ್ನು ಕಟ್ಟಿದಂತಹ ಬಸವಣ್ಣನವರ ಧ್ಯೇಯೋದ್ದೇಶಗಳನ್ನು ಇನ್ನೊಂದಷ್ಟು ಸಮರ್ಥವಾಗಿ ಸಮ ಸಮಾಜವನ್ನು ಕಟ್ಟುವ ಹಿನ್ನೆಲೆಯಲ್ಲಿ ಅದರ ದ್ಯೋತಕವಾಗಿ ಈ ಅಭಿಯಾನ ಜರುಗ್ತಾ ಇದೆ. ಈ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಒಳಾಂಗಣ ಹೊರಾಂಗಣ ಎನ್ನುವಂತಹ ಆಲೋಚನೆ ಆಚೆ ಎಲ್ಲ ಸಮುದಾಯಗಳು ಸೇರಿಕೊಳ್ತಾ ಇದೆ. ಹಾಗಾಗಿನೇ ಮಾದಾರ ಸಮುದಾಯದ ಚೆನ್ನಯ್ಯ ಸ್ವಾಮಿಗಳು ಭಾಗವಹಿಸ್ತಾ ಇದ್ದಾರೆ, ಮಡಿವಾಳ ಸಮುದಾಯದ ಮಾಚಿದೇವ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಭಗೀರಥ ಸಮುದಾಯದ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಹೆಳವ ಸಮುದಾಯದ ಭೃಂಗೇಶ್ವರ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಹಡಪದ ಸಮುದಾಯದ ಅನ್ನದಾನಿ ಭಾರತೀಯ ಅಪ್ಪಣ್ಣ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಅಂಬಿಗರ ಸಮುದಾಯದ ಶಾಂತಭೀಷ್ಮ ಚೌಡಯ್ಯ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಮೇದಾರ ಸಮುದಾಯದ ಇಮ್ಮಡಿ ಕೇತೇಶ್ವರ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಕುಂಬಾರ ಗುರುಪೀಠದ ಗುಂಡಯ್ಯ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಯಾದವ ಸಮುದಾಯದ ಕೃಷ್ಣ ಯಾದವಾನಂದ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಚಲುವಾದಿ ಸಮುದಾಯದ ಬಸವ ನಾಗಿದೇವ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ. ಕಾರಣ, ಬಸವಣ್ಣನವರು ಅಂದು ಯಾರನ್ನ ಅಪ್ಪಿಕೊಂಡಿದ್ರೋ ಆ ಸಮುದಾಯಗಳು ಬಸವಣ್ಣನವರು ಒಪ್ಪಿಕೊಂಡಿದ್ದೇವೆ ಎನ್ನುವಂತಹ ಸಂದೇಶವನ್ನು ಸಾರಲಿಕ್ಕೆ ಎಲ್ಲರೂ ಕೂಡ ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಗೆ ಭಾಗವಹಿಸಿ ಬಸವ ಸಂಸ್ಕೃತಿ ಅದು ತಳಮೂಲದ ಶ್ರಮಿಕ ವರ್ಗದವರ ಸಂಸ್ಕೃತಿ, ಇದಕ್ಕೆ ತನ್ನದೇ ಆಗಿರುವಂಥ ಒಂದು ಆಸ್ಮಿತೆ ಇದೆ, ಇದಕ್ಕೆ ತನ್ನದೇ ಆಗಿರುವಂಥ ವಾರಸುದಾರಿಕೆ ಇದೆ ಅನ್ನುವಂಥ ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಬಾಗಲಕೋಟೆ ವಿಶಿಷ್ಟ ವಿಭಿನ್ನವಾಗಿ ಈ ಅಭಿಯಾನ ಎಲ್ಲ ಹಿರಿಯ ಪೂಜ್ಯರ ನೇತೃತ್ವದಲ್ಲಿ ಜರುಗ್ತಾ ಇದೆ. ನಾವು ಭಕ್ತರೊಂದಕ್ಕೆ ಕೇಳ್ಕೊಳ್ಳೋದಂತಂದರೆ, ಇದೊಂದು ಯಾವುದೇ ಜಾತಿ ಸಮಾವೇಶ ಆಗದೆ ಬಸವಣ್ಣನವರ ತತ್ವದ ಸಮಾವೇಶ ಆಗಿದೆ. ಹಾಗಾಗಿ ಬಸವಣ್ಣನವರ ತತ್ವದಲ್ಲಿ ನಿಷ್ಠೆ, ಅಭಿಮಾನ ಇರುವಂತಹ ಜಾತ್ಯತೀತ ಪರಿಕಲ್ಪನೆಯ ಸರ್ವ ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಅಭಿಯಾನದಲ್ಲಿ ಪಾಲ್ಗೊಂಡು ಬಸವಣ್ಣನವರ ಜಿಲ್ಲೆಯಾಗಿರುವಂಥ ನಮ್ಮ ಬಾಗಲಕೋಟೆಯಲ್ಲಿ ಯಥೇಚ್ಛವಾಗಿರುವಂತಹ ಬಸವ ತತ್ವವನ್ನು ಪಸರಿಸುವಂತಹ ಐಕ್ಯತೆ ಮನೋಭಾವನವನ್ನು ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ಸುಗೊಳಿಸಬೇಕಂತೇಳಿ ಮಾಧ್ಯಮದ ಮೂಲಕ ಕೋರುತ್ತೇವೆ.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿರುವಂತಹ ರನ್ನ ರೈತರ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಅವ್ಯವಹಾರವಾಗಿದೆ ಎಂದು ಲೋಕಾಯುಕ್ತಕ್ಕೆ ಸಲ್ಲಿಕೆಯಾದ ದೂರಿನಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಎಂದು ರೈತರ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಮಾಜಿ ನಿರ್ದೇಶಕರಾಗಿರುವಂತಹ ದಯಾನಂದ ಪಾಟೀಲ್ ತಿಳಿಸಿದ್ದಾರೆ.
ಈಗ ಇಂಥ ಸಂದರ್ಭದೊಳಗೆ ಯಾರೂ ಕೊಟ್ಟಿರಲಿಲ್ಲ, ಹಾಕಿರಲಿಲ್ಲ. ಕೂಡಿ ಮಾಡಿದಾಗ ಟೆಂಡರ್ ಆ ಪ್ರಕ್ರಿಯೆ ಕೂಡ ಪಾರದರ್ಶಕವಾಗಿ ನಡೀತು.
ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಜೋಕಾನಟ್ಟಿ ಗ್ರಾಮದ ಸಿದ್ದಾರೂಢ ಕಂಬಳಿ ಎಂಬುವರು ದೂರು ನೀಡಿದ್ದು, ಆ ದೂರಿನಲ್ಲಿ ಯಾವುದೇ ಸತ್ಯಾಂಶವಿಲ್ಲ, ಲೋಕಾಯುಕ್ತಕ್ಕೆ ತಪ್ಪು ಮಾಹಿತಿ ನೀಡಿದ್ದಾರೆ ಎಂದು ಆರೋಪಿಸಿದರು.
ನಡೆದ ಹಂಗಾಮನ ಈ ಹಂಗಾಮ ಶುರು ಆಗ್ಬೇಕು ಅನ್ನೋದ್ರೊಳಗೆ ಒಬ್ಬ ವ್ಯಕ್ತಿ ಸಿದ್ದಾರೂಢ ಕಂಬಳಿ ಅಂತ ಅನ್ನೋರು, ಅವರು ಜೋಕಾನಟ್ಟಿ ಅಂತ ಮೂಡಲಗಿ ತಾಲೂಕು
ರನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ಲೀಸ್ ಪಡೆದಿರುವಂತಹ ಮಾಜಿ ಸಚಿವರು ಹಾಗೂ ಬೀಳಗಿ ಶುಗರ್ಸ್ ಮಾಲೀಕ ಎಸ್ಆರ್ ಪಾಟೀಲ್, ಅಬಕಾರಿ ಸಚಿವರಾಗಿರುವಂತಹ ಆರ್ ಬಿ ತಿಮ್ಮಾಪುರ್ ಹಾಗೂ ಸಕ್ಕರೆ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ವಿರುದ್ಧ ಲೋಕಾಯುಕ್ತದಲ್ಲಿ ಸಲ್ಲಿಸಿರುವಂತಹ ದೂರು ಸತ್ಯಕ್ಕೆ ದೂರವಾಗಿದೆ ಎಂದು ಅವರು ಆರೋಪಿಸಿದರು.
ಅವರು ಲೋಕಾಯುಕ್ತ ಎಲಿಗೇಷನ್ ಮಾಡ್ಯಾರ, ಇದ್ರೊಳಗೆ ಅಪರಾತಪರ ಆಗ್ಯಾವ ಅಡ್ಡಿ ಇಲ್ಲ, ಯಾಕಂದ್ರೆ ಅಪರಾಧ ಏನು ಎಲಿಗೇಷನ್ ಮಾಡೋದೇನು ಆದ್ರೆ ಒಂದು ಗಮನ, ಈ ವ್ಯಕ್ತಿ ಯಾರು? ಇವ ರೈತರ ಸಹಕಾರಿ ಸಕ್ಕರೆ ನಿರ್ದಿಷ್ಟವಾದ ಆರೋಪಗಳೇನಿಲ್ಲ, ಬರೀ ಅಪರಾತಪರ ಆಗ್ಯಾವ ಅಂತ ಹೇಳಿ ಎರಡು ಮಾನ್ಯ ಸಚಿವರ ಹೆಸರು ಹೇಳಿದ್ದಾರೆ. ಒಂದು RB Timmapur ಅವರು, ಆಮೇಲೆ ಶಿವಾನಂದ್ ಪಾಟೀಲ್ರು, ಈ ಸಕ್ಕರೆ ಸಚಿವರು. ಇವರು ಶಾಮೀಲಾಗಿ SR ಪಾಟೀಲ್ರ ಜೊತೆಯಲ್ಲಿ ಕೂಡಿ ಒಂದು ಹಗರಣವನ್ನು ಮಾಡ್ಯಾರ ಅಂಥೇಳಿ. ಒಂದು ಹಗರಣದ ಬಗ್ಗೆ ಆರೋಪ ಮಾಡಬೇಕಾದ್ರೆ ನಿರ್ದಿಷ್ಟವಾಗಿ ಇಂಥದ್ದೇ ಮಾಡ್ಯಾರ ಅಂತ ಹೇಳಬೇಕಾಗ್ತದೆ. ಅದನ್ನು ಅವ್ರು ಎಲ್ಲೂ ಸ್ಪಷ್ಟಪಡಿಸಿಲ್ಲ. ಒಂದೇ ಒಂದು ಅವ್ರು ಏನು ಹೇಳ್ಯಾರ ಅಂತಂದರೆ, 471 ಕೋಟಿಗೆ ಏನು ಟೆಂಡರ್ ಆಗಿತ್ತು, ಅದ್ರ ಬದಲಿ SR ಪಾಟೀಲ್ರಿಗೆ 108 ಕೋಟಿಗೆ ಆಗೈತಿ ಅಂಥೇಳಿ. ಬಹುಶಃ ಅವ್ರಿಗೆ ತಪ್ಪು ಗ್ರಹಿಕೆ ಅದ. SR Patil tender ಹಾಕಿದ್ದು 108 ಕೋಟಿ, ತದನಂತರ ದರ ಸಂಧಾನ ಆದಮೇಲೆ ಅದು 471 ಕೋಟಿಗೆ ಫೈನಲ್ ಆಗಿದೆ. ಬಹುಶಃ ಅವ್ರಿಗೆ ಅದರ ಬಗ್ಗೆ ತಪ್ಪು ಗ್ರಹಿಕೆ ಆದದ್ರಿಂದ ಆರೋಪ ಮಾಡ್ಯಾರೇನೋ ಅಂಥೇಳಿ ನಾನು ಅನ್ಕೊತೀನಿ. ಇದಕ್ಕಿಂತ ಹೆಚ್ಚಾಗಿ ಸಹಕಾರಿ ರಂಗದೊಳಗೆ ಯಾವುದಾದ್ರೂ ಕಾರ್ಖಾನೆ ಇದ್ದರೆ ನಮ್ಮದೇ ಆದಂಥ ನಾವು ರೇಟ್ ಫಿಕ್ಸ್ ಮಾಡೋದೊಂದು ಶಕ್ತಿ ಇರ್ತದೆ. ಆ ಸಹಕಾರಿ ರಂಗ ಇವತ್ತು ಸಾಯಬೇಕು ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡ ಈಗೇನು 30 ವರ್ಷ ಮತ್ತೆ ಲೀಸ್ ಆದಮೇಲೆ ಮತ್ತೆ ಸಹಕಾರಿ ರಂಗಕ್ಕೆ ಬರ್ತದೆ, ಇದು ಆಗಬಾರ್ದು ಅಂತೇಳಿ ಈ ಖಾಸಗಿ ಸಕ್ಕರೆ ಕಾರ್ಖಾನೆಗಳು ಇಂಥ ಹುನ್ನಾರ ಮಾಡ್ಯಾರೇನೋ ಅಂತೇಳಿ ನಮ್ಗೆ ಯೋಚನೆ ಬರೋಕ್ಕೆ ಶುರು ಆಗ್ಯದ. ಯಾಕಂದ್ರೆ ಸುರಳಿತವಾಗಿ ನಡೆಯತಕ್ಕಂಥ ಒಂದು ಶುಗರ್ ಫ್ಯಾಕ್ಟ್ರಿಯನ್ನು ಅದು ಒಂದು ವರ್ಷ ನಡೆಸಿದ ಮೇಲೆ ಇವತ್ತು ಕಬ್ಬು ಹಂಗಾಮ ಚಾಲೂ ಆಗಬೇಕು ಅನ್ನುವ ಒಂದು ಅಂಚಿನೊಳಗಿದ್ದಾಗ ಈ ಒಂದು ಹುನ್ನಾರ ಮಾಡಿ ಹೆಸರು ಕೆಡಿಸಿ ಆ ಫ್ಯಾಕ್ಟ್ರಿಗೆ ಯಾರೂ ಕಬ್ಬು ಕೊಡಲ್ದಂಗೆ ಮಾಡುವಂಥ ಒಂದು ವಾತಾವರಣ ಸೃಷ್ಟಿ ಮಾಡುವಂಥ ಒಂದು ಷಡ್ಯಂತ್ರ ಇವತ್ತು ನಡೆದು. ಆದ್ದರಿಂದ ನಿಮ್ಮ ಮೂಲಕ ನಾನು ಕಬ್ಬು ಬೆಳೆಗಾರಕ್ಕೆ ವಿನಂತಿ ಮಾಡ್ಕೊಳ್ತೀನಿ, ಇವೆಲ್ಲ ಊಹಾಪೋಹಕ್ಕೆ ನೀವು ಕಿವಿ ಕೊಡಬೇಡ್ರಿ. ದಯವಿಟ್ಟು ಎಲ್ಲರೂ ಕಬ್ಬು ಪೂರೈಸಿ ಈ ಸಹಕಾರಿ ರಂಗದೊಳಗೆ ಇನ್ನು ಮುಂದೆ ಆದರೂ ಈ ಒಂದು ಸಕ್ಕರೆ ಕಾರ್ಖಾನೆ ಉಳಿಸ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡಬೇಕು ಅಂತೇಳಿ ನಿಮ್ಮ ಮೂಲಕ ನಾನು ರೈತರಿಗೆ ಕರೆ ಕೊಡ್ತೀನಿ.
ಜಂಗಮ ಸಮುದಾಯದ ಬಗ್ಗೆ ಕುರಿತು ಅಪಮಾನಕರ ಶಬ್ದ ಬಳಕೆ ಮಾಡಿರುವ ಶಾನೆಹಳ್ಳಿ ಪಂಡಿತಾರಾಧ್ಯ ಶಿವಾಚಾರ್ಯ ಶ್ರೀಗಳು ಈ ಕೂಡಲೇ ಕ್ಷಮೆ ಯಾಚನೆ ಮಾಡಬೇಕೆಂದು ಜಿಲ್ಲಾ ಜಂಗಮರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿರುವಂತಹ ವಿವಿ ಚೌಕಿಮಠ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಜಂಗಮ ಸ್ವಾಮಿಗಳಲ್ಲಿ ವಿವೇಕ ಕಡಿಮೆ ಎಂದು ಹೇಳಿದ ಶ್ರೀಗಳ ಮಾತು ಬಾಲಿಶತನವಾದದ್ದು. ಅವರ ಹೇಳಿಕೆ ಖಂಡನೀಯವಾಗಿದೆ. ಬಸವ ತತ್ವದ ಪ್ರಚಾರಕರಾಗಿ ಬಸವ ತತ್ವದ ಬಗ್ಗೆ ಮಾತನಾಡಲು ನಮಗೆ ಯಾವುದೇ ಆಕ್ಷೇಪಣೆ ಇಲ್ಲ. ಆದರೆ ಜಂಗಮ ಸಮುದಾಯಕ್ಕೆ ಅವಮಾನವಾಗುವ ರೀತಿಯಲ್ಲಿ ಪದ ಬಳಕೆ ಮಾಡಿರುವುದು ತಪ್ಪು. ಹಾಗಾಗಿ ಅವರು ತಮ್ಮ ಹೇಳಿಕೆ ಹಿಂಪಡೆದು ಜಂಗಮ ಸಮಾಜಕ್ಕೆ ಕ್ಷಮೆ ಕೋರಬೇಕೆಂದು ಅವರು ಒತ್ತಾಯಿಸಿದರು. ತಮ್ಮ ಹೇಳಿಕೆಯನ್ನು ಹೀಗೆ ಮುಂದುವರಿಸಿದಲ್ಲಿ ಜಂಗಮ ಸಮಾಜವು ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಮುಖಂಡರು ಎಚ್ಚರಿಕೆ ನೀಡಿದರು.
ಶ್ರೀಗಳಾದ ಸಾಣೇಹಳ್ಳಿ ಶ್ರೀಗಳು ಒಂದು ವಿದ್ಯಾರ್ಥಿನಿಯ ಸಂವಾದದಲ್ಲಿ ಅವರ ಪ್ರತಿಕ್ರಿಯೆಯನ್ನು ನೀಡಿ, ಜಂಗಮ ಸ್ವಾಮಿಗಳಲ್ಲಿ ವಿವೇಕ ಕಡಿಮೆ ಹಾಗೂ ಸತ್ತವರ ಮೇಲೆ ಕಾಲಿಟ್ಟು ಆಶೀರ್ವದಿಸುವ ಪದ್ಧತಿ ತಪ್ಪು ಎಂದು ಒಂದು ಸಂದೇಶವನ್ನು ನೀಡಿರ್ತಾರೆ. ಇದು ಕೇವಲ ಸಂವಾದದಲ್ಲಿ ನೀಡಿದಂಥ ಸಂದೇಶ ಹೆಡ್ಲೈನ್ ಆಗಿ ಬಂದ್ಬಿಟ್ಟಿದೆ. ಯಾಕಂದರೆ ತಾವು ಬಸವ ತತ್ವ ಪ್ರಚಾರಕರಾಗಿ ಹೋಗಿದ್ದು ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಜಂಗಮ ಸಮಾಜವನ್ನೇ ಅವಹೇಳನವಾಗಿ ಮಾತಾಡ್ತಕ್ಕಂಥದ್ದು ಬಹಳ ನಮಗೆ ಖೇದ ಅನಿಸಿ ಆ ಒಂದು ಶಬ್ದಕ್ಕೆ ನಾವು ನಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಇತ್ತೀಚೆಗೆ ಸುರಿದ ಮಳೆ ಹಾಗೂ ಪ್ರವಾಹದಿಂದ 8,506 ಲಕ್ಷ ರೂಪಾಯಿಗಳ ಅಂದಾಜು ಹಾನಿಯಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ RB Timmapur ತಿಳಿಸಿದ್ದಾರೆ.
ಏನಾಗಿದೆ, ಮಧ್ಯಾಹ್ನದ ನಂತರ
ಅವರು ಜಿಲ್ಲಾಡಳಿತ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಪ್ರಾಥಮಿಕ ವರದಿ ಪ್ರಕಾರ ಮೂಲಭೂತ ಸೌಲಭ್ಯಗಳಿಗೆ 1,856.69 ಲಕ್ಷ ರೂಪಾಯಿ ಹಾಗೂ ಕೃಷಿ ಮತ್ತು ತೋಟಗಾರಿಕೆಗೆ ಬೆಳೆ ಸೇರಿ 6,650 ಲಕ್ಷ ರೂಪಾಯಿಗಳು, ಹೀಗೆ ಒಟ್ಟು 8,506 ಲಕ್ಷ ರೂಪಾಯಿಗಳು ಹಾನಿಯಾಗಿದೆ ಎಂದರು.
ಒಟ್ಟಾರೆ ಯಾಕೆ ಅಂತ ನನ್ನ ಜೊತೆ ಮಾಡ್ತಾರೆ. ಈಗ ನಮ್ಮಲ್ಲಿ ಏನಾಯಿತು, ವಾಡಿಕೆಗಿಂತ ಸಹಜವಾಗಿ
ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ನವೆಂಬರ್ ಮೊದಲ ವಾರದಲ್ಲಿ ಚಾಲುಕ್ಯ ಉತ್ಸವ ಆಚರಿಸಲು ನಿರ್ಧರಿಸಲಾಗಿದೆ.
ಆಯಿತು, ಸಾವುಗಳಾದವು.
ಉತ್ಸವದಲ್ಲಿ ಸ್ಥಳೀಯ ಕಲಾವಿದರಿಗೆ ಆದ್ಯತೆ ನೀಡುವ ಬಗ್ಗೆ ಭರವಸೆ ನೀಡಿದರು.
ಚಾಲುಕ್ಯ ಉತ್ಸವಕ್ಕೆ ಭಾಗವಹಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೋರಲಾಗಿದ್ದು, ಅವರು ಬರುವ ದಿನಾಂಕವನ್ನು ಖಚಿತಪಡಿಸಿಕೊಂಡು ಉತ್ಸವ ಆಚರಣೆ ದಿನಾಂಕ ನಿಗದಿಗೊಳಿಸಲಾಗುವುದು ಎಂದರು.
ಅವರಿಗೆ ಖಾತೆಯಾಗಿ ತಕ್ಷಣ ಖಾತೆಗೆ ಹಣ
ಈ ಸಂದರ್ಭದಲ್ಲಿ ಶಾಸಕರಾದಂಥ ಜೆಟಿ ಪಾಟೀಲ್ ಹಾಗೂ ಎಚ್.ವೈ.
ನಮ್ಮ ಶಾಸಕರು ಮೊದಲು ಅವರು ಕಳಿಸ್ಬೇಕು, ನಾವೇ ಬಂದು ಕೊಡಬೇಕಂತಕ್ಕಂಥ ಬೇಡ ಅಂತಕ್ಕಂಥದ್ದನ್ನು ಅವರು ಹೇಳಿದಾಗ ತತ್ಕ್ಷಣ ಅವರ ಖಾತೆಗೆ ಆ ಸಾವಿನ ಏನು ಆ ಮನೆಗಳಿಗೆ ಸಹಾಯಕಾರಿ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಹಣ ಕಳಿಸ್ತಕ್ಕಂಥದ್ದು.
ಮೇಟಿ, ಬದಾಮಿ ಶಾಸಕರಾಗಿರುವಂಥ ಬಿಬಿ ಚಿಮ್ಮನಕಟ್ಟಿ, ಜಿಲ್ಲಾಧಿಕಾರಿ ಸಂಗಪ್ಪ ಮತ್ತು ಸಿಇಒ ಶಶಿಧರ್ ಕುರೇರ್ ಉಪಸ್ಥಿತರಿದ್ದರು.
ಜಾನುವಾರುಗಳ ಹಾನಿನೂ ಆಗಿದೆ. 12 ದೊಡ್ಡ ಜಾನುವಾರು, 46 ಸಣ್ಣ ಜಾನುವಾರುಗಳ ಹಾನಿಯಾಯಿತು. ತತ್ಕ್ಷಣ ನಾವು 6.34 ಲಕ್ಷ ಪರಿಹಾರ ನೀಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ಇನ್ನು ಎಕ್ಸ್ಗ್ರೇಷಿಯಾ ಅಂತೇಳಿ 51 ಮನೆಗಳಿಗೆ ನೀರು ನುಗ್ಗಿ ತಲಾ 5,000 ರೂಪಾಯಿಯಂತೆ ತತ್ಕ್ಷಣ ಕೊಡ್ತಕ್ಕಂಥದ್ದು 2.55 ಲಕ್ಷಗಳ ಪರಿಹಾರ ನಾವು ಕೊಟ್ಟಿದ್ದೇವೆ. ಮನೆ ಹಾನಿಯ ಸರ್ವೆಯನ್ನು ಮಾಡಿದ್ದೀವಿ, ಸಮೀಕ್ಷೆ ಇನ್ನೂ ಪ್ರಗತಿಯಲ್ಲಿದೆ. ಬೆಳೆ ಹಾನಿ ನಾವು ಐಸೈಟ್ ಇತ್ತಲ್ಲ, ಇಷ್ಟ ಆಗ್ಬೋದು ಅಂತಕ್ಕಂಥ ದೃಷ್ಟಿಯನ್ನು ನಾವು ಸ್ಟಡಿ ಮಾಡಿದಾಗ 3.39 ಲಕ್ಷ ಹೆಕ್ಟರ್ ನಾವು ಬಿತ್ತನೆ ಆಗಿದೆ. ಅದರಲ್ಲಿ ನಮ್ಮ ನಿರೀಕ್ಷೆ ಅಥವಾ ನಮ್ಮ ಅನಿಸಿಕೆ 25,259 ಹೆಕ್ಟರ್ ಹಾನಿ ಆಗಿರಬಹುದು ಅಂತಕ್ಕಂಥದ್ದು ಸರ್ವೆ ಪ್ರಾರಂಭ ಆಗಿದೆ. ಚಾಲುಕ್ಯ ಉತ್ಸವದ ಸಭೆ ಮಾಡಿದ್ದೀವಿ. ಮುಖ್ಯಮಂತ್ರಿಗಳಿಗೆ ಡೇಟ್ ನವಂಬರ್ದಲ್ಲಿ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಅವರ ಡೇಟನ್ನು ನಾವು ಕೇಳ್ತಕ್ಕಂಥ ವಿಚಾರಕ್ಕೆ ಎಲ್ಲ ಶಾಸಕರು ಒಪ್ಕೊಂಡಿದ್ದಾರೆ. ಎಲ್ಲರೂ ಕೇಳಿ ಮುಖ್ಯಮಂತ್ರಿಗಳನ್ನ ಒಪ್ಪಿಸ್ಕೊಂಡು ಬರೋಣ ಅಂತೇಳಿ ಒಪ್ಪಿದ ತಕ್ಷಣ ಕರೆಕ್ಟಾದ ಡೇಟು ಫೈನಲಾಗಿ ನಾವು ಹೇಳ್ತೇವೆ. ಏನು
ಡೇಟ್ ಯಾವಾಗ? ನವಂಬರ್ ಫಸ್ಟ್ ವೀಕ್ನಾಗ ಮಾಡ್ಬೇಕಂತ
ನವಂಬರ್ ಫಸ್ಟ್ ವೀಕ್ ಅಂತೇಳಿ ನಾವು ಟೆಂಟೇಟಿವ್ಲಿ ಇಟ್ಕೊಂಡಿದ್ದೀವಿ. ಬಟ್ ಮುಖ್ಯಮಂತ್ರಿಗಳು ಏನಾದರೂ ಸೆಕೆಂಡ್ ವೀಕ್ ಬರ್ತೀವಿ ಅಂದರೆ ಅವ್ರನ್ನ ಸೆಕೆಂಡ್ ವೀಕಿಗೆ ಮಾಡ್ತೀವಿ. ಮುಖ್ಯಮಂತ್ರಿಗಳನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಉದ್ಘಾಟನೆಗೆ ಅವ್ರಿಗೆ ಕರ್ಕೊಂಡ್ಬರ್ತಕ್ಕಂಥ ವಿಚಾರವನ್ನು ನಮ್ಮೆಲ್ಲ ಶಾಸಕರು ನನಗೆ ಗಮನಕ್ಕೆ ತಂದಿದ್ದಾರೆ.
ಮಾಡಿಕೊಂಡು ಈಗಾಗಲೇ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅಂದು ಶ್ರೀ ತಿಮ್ಮಪ್ಪ ಸಾಹೇಬರು ಜಿಲ್ಲೆ ಬೆಳೆ ಹಾನಿ ಬಗ್ಗೆ ಸವಿಸ್ತಾರವಾಗಿ ಅಧಿಕಾರಿಗಳನ್ನು ಕಳುಹಿಸಿ ಸರ್ವೆಯನ್ನು ಮಾಡಿಸಿದ್ದಾರೆ. ನಮ್ಮ ಜಿಲ್ಲೆ ಒಂದು ವಿಶಿಷ್ಟವಾದಂಥ ಇದನ್ನು ಹೊಂದಿದೆ, ಭೌಗೋಳಿಕ ಇದನ್ನು. ಏನಂದ್ರೆ ಒಂದು ಕಡೆ ಅತಿವೃಷ್ಟಿ ಆದ್ರೆ ನದಿ ದಂಡೆಗಿರುವಂಥ ಎಲ್ಲ ಬೆಳೆಗಳಿಗೆ ಹಾನಿಯಾಗೋದು ನೋಡಿದ್ದೀವಿ. ಅದನ್ನು ಹೆಚ್ಚಿಂದೆಚ್ಚು ಬರಗಾಲ ಪೀಡಿತ ಪ್ರದೇಶ ನಮ್ಮದು. ಯಾವಾಗಲೂ ಮಳೆ ಕಡಿಮೆ ಇರ್ತಿತ್ತು. ಈ ಸರಿ ಅತಿ ಹೆಚ್ಚಾಗಿ ಅದರೊಳಗೆ ಮಧ್ಯದೊಳಗೆ ಒಂದು ತಿಂಗಳು ಮಳೆನೇ ಆಗಲಿಲ್ಲ. ಅವಾಗೂ ಅನೇಕ ಬೆಳೆಗಳು ಹಾನಿಯಾಗಿದ್ದಾವೆ. ಸತತ ಮಳೆಯಿಂದ ಈರುಳ್ಳಿ, ಆನಂತರ ಸಜ್ಜೆ, ಗೋವಿನ ಜೋಳ, ಆಮೇಲೆ ಇನ್ನೂ ಕೆಲವು ಪಲ್ಸಸ್ಸು ಸಹಿತ ಹಾನಿಯಾಗಿದ್ದಾವೆ.
ರಸ್ತೆ ಈರುಳ್ಳಿ.
ತೊಗರಿ ಹಾನಿಯಾಗಿದೆ, ಸಿಕ್ಕಾಪಟ್ಟೆ ತೊಗರಿ ಹಾನಿಯಾಗಿದೆ. ಆನಂತರ ಕಬ್ಬು ಸಹಿತ ಇದಾಗಬಾರ್ದು. ಅದು 7,727 ಹೆಕ್ಟೇರ್, ಅಂದರೆ 8,000 ಅಂದ್ರೆ 20,000 ಎಕರೆ ಕಬ್ಬು ಸಹಿತ ಹಾನಿಯಾಗಿದೆ. ಹೀಗಾಗಿ ಒಟ್ಟಾರೆಯಾಗಿ ಸನ್ಮಾನ್ಯ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೂ ವಿನಂತಿ ಮಾಡಿಕೊಂಡಿದ್ವಿ ನಾವು. ಇಡೀ ಜಿಲ್ಲೆಯ ಈ ಏನು ಹಾನಿಯಾಗಿದೆ ರೈತರಿಗೆ, ಅತಿವೃಷ್ಟಿಯಿಂದ ಹಾನಿಯಾಗಿದೆ, ಯಾವ ಕ್ರಾಪ್ ಲಾಸ್ ಆಗಿದ್ದಾವೆ, ಅದನ್ನು ಸರ್ವೆ ಮಾಡಿಸಿ ಒಂದು ವರದಿ ತಯಾರು ಮಾಡಿ ಅಂತ ತಿಳ್ಕೊಂಡು ಹೇಳಿದಾಗ ತಯಾರು ಮಾಡಿಸಿದ್ದಾರೆ. ಮೊನ್ನೆ ಇವತ್ತಿನ ಸನ್ಮಾನ್ಯ ತಿಮ್ಮಾಪುರವರು ಅವರ ಮುಧೋಳದೊಳಗೆ ಕೆಲವು ಹೊಲಗಳಿಗೆ ಹೋಗಿ ಭೇಟಿ ಕೊಟ್ಟು ಬಂದಿದ್ದಾರೆ. ಈಗ ನಾವು ನಿಮ್ಮ ಪ್ರೆಸ್ ಕಾನ್ಫರೆನ್ಸ್ ಮುಗಿದ್ಬಳಿಕ ನಮ್ಮ ಕ್ಷೇತ್ರದೊಳಗೆ, ಬಾಗಲಕೋಟೆ ಕ್ಷೇತ್ರದೊಳಗೆ ಸಹಿತ ಹೋಗೋ ನಿರ್ಧಾರ ಮಾಡಿದ್ವಿ. ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಇವತ್ತನ ಪ್ರೆಸ್ ಇದನ್ನು ಮಾಡಿ ವಿಡಿಯೋ ಕಾನ್ಫರೆನ್ಸ್ ಮಾಡಿ ಒಂದು ವಾರದೊಳಗೆ ಎಲ್ಲ ಜಿಲ್ಲೆಗಳಿಂದ ವರದಿ ತರಿಸಬೇಕು, ಸರಿಯಾಗಿ ರೈತರಿಗೆ ಸಮಯಕ್ಕೆ ಸರಿಯಾಗಿ ನಾವು ಸಹಾಯ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಸಹಿತ ಹೇಳಿದ್ದಾರೆ. ಅದಕ್ಕೆ ನಾವು ಸಹಿತ ನಮ್ಮ ನಮ್ಮ ಕ್ಷೇತ್ರದೊಳಗೆ ಎಲ್ಲೆಲ್ಲಿ ಹಾನಿಯಾಗಿದೆ ಅದನ್ನು ಈಗಾಗಲೇ ಸಂಬಂಧಿಸಿದ ತಹಸೀಲ್ದಾರ್ ಮತ್ತು ಕೃಷಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಅದು ಕೆಲಸ ನಡೀತಾ ಇದೆ.
ಇತ್ತೀಚೆಗೆ ಅಕಾಲಿಕವಾಗಿ ನಿಧನ ಹೊಂದಿರುವಂತಹ ಪತ್ರಕರ್ತ ಪ್ರಕಾಶ್ ಗುಳೇದಗುಡ್ಡ ಅವರ ಶ್ರದ್ಧಾಂಜಲಿ ಸಭೆ ನಡೆಸಲಾಯಿತು. ನವನಗರದ ಪತ್ರಿಕಾ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಟನೆಯ ವತಿಯಿಂದ ಶ್ರದ್ಧಾಂಜಲಿ ಸಭೆ ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಆನಂದ್ ದಲ್ಮಂಜನ್, ರಾಜ್ಯ ಸಮಿತಿಯ ಸದಸ್ಯರಾಗಿರುವಂತಹ ಮಹೇಶ್ ಅಂಗಡಿ, ಹಿರಿಯ ಪತ್ರಕರ್ತರಾಗಿರುವಂತಹ ಈಶ್ವರ್ ಶೆಟ್ಟರ್, ಅಶೋಕ್ ಶೆಟ್ಟರ್, ರವಿರಾಜ್ ಗಲ್ಗಲಿ, ಅಭಯ್ ಮನಗುಳಿ, ಸೋಮಶೇಖರ್ ಪೂಜಾರ್ ಮಾತನಾಡಿ, ಸ್ನೇಹಮುಖಿ ಹಾಗೂ ಸದಾ ಹಸನ್ಮುಖಿಯಾಗಿರುವಂತಹ ಪ್ರಕಾಶ್ ಗುಳೇದಗುಡ್ಡ ಅವರು ನಡೆದು ಬಂದ ದಾರಿ ಬಗ್ಗೆ ನೆನಪುಗಳ ಮೆಲುಕು ಹಾಕಿದರು. ಇದೇ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವು ಆಗುವ ಬಗ್ಗೆ ಚರ್ಚೆ ಸಹ ನಡೆಸಲಾಯಿತು. ನಂತರ ಅವರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷ ಮೌನಾಚರಣೆ ನಡೆಸಲಾಯಿತು.
ರಾಜಕಾರಣಿಗಳ ಜೊತೆ ಚರ್ಚೆ ಮಾಡಿ ಏನಾದರೂ ಸ್ವಲ್ಪ ಅವ್ರಿಗೆ ಸಹಾಯ ಮಾಡ್ಬೇಕಂತ ನಾವೆಲ್ಲರೂ ಒಂದು ತೀರ್ಮಾನ ಮಾಡಿದ್ವಿ. ಶೀಘ್ರವಾಗಿಯೇ ಮುಖಂಡರ ಜೊತೆಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ, ಜನಪ್ರತಿನಿಧಿಗಳ ಜೊತೆ ಮಾತಾಡಿ ಅವ್ರ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೆ ಅಷ್ಟು ನಾವು ಪಡೆದುಕೊಂಡು ಅದನ್ನು ಅಮೌಂಟ್ ಬ್ಯಾಂಕ್ನಲ್ಲಿ ಫಿಕ್ಸ್ ಡಿಪಾಸಿಟ್ ಇಟ್ಟು ಅವರ ಕುಟುಂಬಕ್ಕೆ ನೆರವಾಗಬೇಕಂತ ಚಿಂತನೆ ಸಹ ಮಾಡಿದ್ವಿ. ಆ ಮೂಲಕ ಅವರ ಕುಟುಂಬಕ್ಕೆ ನಾವೆಲ್ಲರೂ ಬಂದು ನೆರವಾಗೋಣ. ಏನು ಇಂಥ ವ್ಯಕ್ತಿಯನ್ನು ನಾವು ಕಳೆದುಕೊಂಡಂತಕ್ಕೆ ನಮ್ಗೆ ಇಡೀ ಒಂದು ತುಂಬಲಾರದ ಒಂದು ನಷ್ಟ ಆಗಿದೆ. ಅದನ್ನೆಲ್ಲ ನಾವು ಯಾವ ರೀತಿಯಿಂದ ಚಿಂತೆ ಮಾಡೋದು ಒಂದು ದೊಡ್ಡ ಆಘಾತ ಆಗಿದೆ.
ಹುಚ್ಚು ನಾಯಿ ಕಡಿತದಿಂದ ಸುಮಾರು 15ಕ್ಕೂ ಹೆಚ್ಚು ಜನರು ಗಾಯಗೊಂಡಿರುವಂತಹ ಘಟನೆ ಬಾಗಲಕೋಟೆಯಲ್ಲಿ ನಡೆದಿದೆ. ಅಂಧ ಶಾಲೆಯ 11 ಮಕ್ಕಳು ಹಾಗೂ 4 ವಯಸ್ಸಿನವರಿಗೆ ನಾಯಿ ಕಚ್ಚಿದೆ. ಇದರಿಂದ ಸ್ಥಳೀಯರು ಆತಂಕ ಮೂಡಿಸಿದೆ. ನವನಗರದ ಎಪಿಎಂಸಿ ಬಳಿ ಇರುವಂತಹ ಸಂಜೀವಿನಿ ಅಂಧ ಮಕ್ಕಳ ಶಾಲೆಯ ಅಕ್ಕಪಕ್ಕದಲ್ಲಿ ಹುಚ್ಚು ನಾಯಿ ಶಾಲೆಯಿಂದ ಹೊರಗೆ ಬಂದ ಮಕ್ಕಳಿಗೆ ಕಚ್ಚಿದೆ. ಕಳೆದ ದಿನ ಓರ್ವ ಬಾಲಕನಿಗೆ ಕಚ್ಚಿದ್ದು, ಇಂದು ಸುಮಾರು 10ಕ್ಕೂ ಹೆಚ್ಚು ಜನರಿಗೆ ಕಚ್ಚಿದೆ. ಗಾಯಗೊಂಡವರು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಕಳೆದ ವಾರದಿಂದ ಹುಚ್ಚು ನಾಯಿ ಹಾವಳಿ ಹೆಚ್ಚಾಗಿದ್ದು, ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಮನವಿ ಸಲ್ಲಿಸಿದರೂ ಪ್ರಯೋಜನ ಆಗಿದ್ದಿಲ್ಲ. ಈ ಹಿನ್ನೆಲೆಯಲ್ಲಿ 15 ಜನರಿಗೆ ಕಚ್ಚಿದ ಪರಿಣಾಮ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಗಾಯಗೊಂಡವರಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಎಪಿಎಂಸಿ ಬಳಿ ಬೀದಿ ನಾಯಿಗಳ ಹಾಗೂ ಹುಚ್ಚು ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ಮತ್ತೆ ನಾವು ಸಜೀವಿ ಸ್ಕೂಲಿಂದ ಬಂದಿರೋದ್ರಿ. ನಾವು ಇಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತೀವಿ. ನಮ್ ಹುಚ್ಚನಾಯಿಗಳ ಹಾವಳಿ ಜಾಸ್ತಿ ಆಗೇತ್ರಿ ನಮ್ ಸ್ಕೂಲ್ ಕಡೆ. ಮಕ್ಳಿಗೆ ದಿನ ದಿನ ಒಬ್ಬೊಬ್ರ ಮಕ್ಳಿಗೆ ಈ ತರ ಹುಚ್ಚನಾಯಿ ಕಡೆ ಹತೈತ್ರಿ. ಅವ್ರಿಗ ಕಣ್ ಕಾಣ್ಸುದಿಲ್ರಿ ಪಾಪ, ಅವ್ರ ಪಾಡಿಗೆ ಅವ್ರ ಇದ್ರುನು ಬಂದ್ ಕಡೆ ಆತಾವ್ರಿ. ಇದಕ್ಕ ಮುನ್ಸಿಪಾಲ್ಟಿ ಅವ್ರಾಗ್ಲಿ ಗೌರ್ಮೆಂಟ್ ಅವ್ರಾಗ್ಲಿ ಏನ್ರ ಕ್ರಮ ಕೈಗೊಂಡು ನಾಯಿಗಳಿಂದ ಎಲ್ಲಾರ್ನು ಸುರಕ್ಷಿತವಾಗಿ ಅವ್ರು ಕಾಪಾಡ್ಬೇಕಂತ ಕೇಳ್ಕೊತೀನ್ರಿ.
ಎಷ್ಟು ಮಂದಿ ಕಡ್ದಾವ್ರಿ?
ಇವತ್ರಿ ಆ ಹುಡ್ಗಾರಿ ಅವ್ನ ಪಾಡಿಗೆ ಅವನು ಬ್ರಷ್ ಮಾಡಾಕ್ ಹೊಂಟಿದ್ದಾರಿ. ಬ್ರಷ್ ಮಾಡಿ ಬರುವಾಗ ಸುಮ್ ಸುಮ್ನ ನಾಯಿ ಬಂದು ಉಳ್ಳಾಡ್ಸ್ ಕಡ್ದೈತ್ರಿ ಹುಚ್ಚ ನಾಯಿ ರೀ. ನಿನ್ನೆ ರಾತ್ರಿ ನಿನ್ನೆ ಸಂಜೆ ಮುಂದೆ ಒಂದ್ ಹುಡ್ಗಿಗೆ ಹಂಗ ಕಡ್ದೈತ್ರಿ. ಹಾ ರೀ, ಇವತ್ತು ಆಗೇತ್ರಿ. ಮುಂಜಾನೆ 7:20ಕ್ ರೀ.
ಏನ ತಿಳಿಸಿದ್ರ ಮುನ್ಸಿಪಾಲ್ಟಿ ಅವ್ರಿಗೆ ಅದು ಏನಾದ್ರು?
ಇಲ್ರಿ, ಈಗ ತಿಳಿಸ್ಬೇಕಂತೇಳಿ ನಾವು ಲೆಟರ್ ರೆಡಿ ಮಾಡ್ಕೊಂಡ ಬಂದೀವ್ರಿ. ಇಲ್ಲಿ ಮುಗಿಸ್ಕೊಂಡ್ ಅಲ್ಲಿ ಹೋಗ್ಬೇಕಂತ ಹೇಳ್ರಿ. ಅದಕ್ಕ ಅವ್ರ ಏನ್ರ ಕ್ರಮ ಕೈಗೊಳ್ಬೇಕ್ರಿ. ಎಲ್ಲಾರ್ನು ನಾಯಿದಿಂದ ಅವ್ರ ಕಾಪಾಡ್ಬೇಕ್ರಿ.
ಇಲ್ಲ, ಇದು ಕಾಲಿಗೆ
ಹಾ ರೀ, ಅವ್ರಿಗೆ ಕೈ ಕಾಲಿಗೆ ಎಲ್ಲಾ ಕಡ್ದವ್ರಿ ಇಬ್ಬರಿಗೂ ರೀ. ಆ ಹುಡ್ಗ ಮುಂಜಾನೆ ನಾಯಿ ಕಡಿ ಇದಕ್ರಿ ಚಕ್ರ ಬಂದ್ ಬಿದ್ದಾನ್ರಿ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಹೇಮಾವತಿ ಅಂತಾರಿ. ನಾವು ಗುಳೇದಗುಡದಿಂದ ಬಂದೀವಿ.
ನಮ್ಮ ಕ್ಯಾಜುವಾಲಿಟಿಗೆ ಈಗ ಅರ್ಧ ಗಂಟೆ ಹಿಂದೆ ಸುಮಾರು 15 ಪೇಷಂಟು ಒಂದು ಹುಚ್ಚುನಾಯಿ ಕಡಿತ ಪ್ರಕರಣದಲ್ಲಿ 15 ಜನ ನಮ್ಮಲ್ಲಿ ಉಪಚಾರಕ್ಕೆ ಬಂದಿರ್ತಾರೆ. ಸೊ ಅದರಲ್ಲಿ ಸುಮಾರು 11 ಜನ ಮಕ್ಕಳು ಮತ್ತು 4 ಜನ ಅಡಲ್ಟ್. ಇವು ಎಲ್ಲರಿಗೂ ಅದು ಸೇಮ್ ಒಂದೇ ನಾಯಿ ಅದು ಹೌದು, ಆಲ್ಮೋಸ್ಟ್ ರೇಬಿಡ್ ಡಾಗ್ ಅಂತ ಹೇಳ್ಬೋದು. ಯಾಕಂದ್ರೆ ಬೈಟಿಂಗ್ ಪ್ಯಾಟರ್ನ್ ನೋಡಿದ್ರೆ ಅದು ಹುಚ್ಚುನಾಯಿ ಟೈಪ್ ನಾಯಿ ಇದೆ. ಸೊ APMC ಅಲ್ಲಿ ಒಂದು ಪ್ರಕರಣ ಆಗಿದೆ, ಹಾಸ್ಟೆಲಲ್ಲಿ ಒಂದು ಪ್ರಕರಣ ಆಗಿದೆ. ಆಮೇಲೆ ರಿಮೈನಿಂಗ್ ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಹೋಗಿಬಿಟ್ಟು ಅದು ಯಾರೋ ಆಲ್ಮೋಸ್ಟ್ 15 ಜನಕ್ಕೆ ಕಡಿದಂಥ ಪೇಷಂಟ್ಗಳು ನಮ್ಮಲ್ಲಿ ಬಂದು ಉಪಚಾರ ತಗೊಂಡಿದ್ದಾರೆ. ಮತ್ತು ಮೇಲ್ನೋಟಕ್ಕೆ ನೋಡಿದರೆ ಎಲ್ಲ ಇದು ಕ್ಯಾಟಗರಿ 3 ಬೈಟ್, ಸಿವಿಯರ್ ಬೈಟ್ ಆಗಿದೆ. ಸೊ ಎಲ್ಲರಿಗೂ ನಾವು ಪ್ರಥಮ ಚಿಕಿತ್ಸೆಯಾಗಿ ಸೊ TT injection ಕೊಟ್ಟಿದ್ದೀವಿ, ಸೊ ಆಂಟಿ ರ್ಯಾಬಿಸ್ ವ್ಯಾಕ್ಸಿನ್ ಕೊಟ್ಟಿದ್ದೀವಿ ಮತ್ತು ಅವರಿಗೆ ಸ್ಟಾರ್ಟಿಂಗ್ ಡೋಸ್ ಇಮ್ಯುನೋಗ್ಲೋಬುಲಿನ್ ಕೊಟ್ಟಿದ್ದೀವಿ. ಸೊ ಅದರಲ್ಲಿ 5 ಜನ ನಾವು ಅಡ್ಮಿಟ್ ಮಾಡಿಕೊಂಡು ನಮ್ಮಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಸೊ ರಿಮೈನಿಂಗ್ 10 ಜನನ ನಾವು OPD basis ಮೇಲೆ ಟ್ರೀಟ್ಮೆಂಟ್ ಮಾಡಿ ಡಿಸ್ಚಾರ್ಜ್ ಮಾಡಿದ್ದೀವಿ ಸರ್.